ಅನರ್ಹ ಪಾಲಿಕೆ ಸದಸ್ಯರು ಅವರು ಕೋರ್ಟಿಗೆ ಹೋಗ್ಬೇಕು, ಅದ್ರ ಬಗ್ಗೆ ಸ್ಟೇ ತಗೋಬೇಕು. ಹಿಂದೆನೂ ಕೂಡ ಅವರು ಬರೀ ಪೆನ್ ಪೆನ್ ತೋರಿಸಿ ಪೆನ್ ಡ್ರೈವ್ ಪೆನ್ ಡ್ರೈವ್ ಮಾಡ್ತಿದ್ರು.
ಎಲ್ಲ ಸಚಿವರು ಭೇಟಿ ಆಗಿದೆ. ವಿಜಯಪುರದ ವಿಮಾನ ನಿಲ್ದಾಣ ಉದ್ಘಾಟನೆಗೆ ಸಂಬಂಧಪಟ್ಟಾಗಲಿ
ನೋಡಿ, ವಿಜಯಪುರ ವಿಮಾನಯಾನ ಕೇಂದ್ರ ಸಚಿವರ ಕೈಯಲ್ಲಿಲ್ಲ. ಇಲ್ಲಿ ನಾವು ಅದರ ಏನು ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಅನ್ನ ಬಗ್ಗೆ ನಮ್ಮಲ್ಲಿ ಸ್ವಲ್ಪ ಗೊಂದಲ ಉಂಟಾಗಿ ಹಿಂದೆ ಎರಡ್ ಸಾವಿರದ ಒಂಬತ್ತರಲ್ಲಿ ತಗೊಂಡು ಅದು ಕಂಟಿನ್ಯೂಯೇಷನ್ ಆಗಿಲ್ಲ. ಅದರಿಂದ ಅವರು ಪ್ರೈವೇಟ್ ಎನ್ ಜಿ ಒ ಅವರು ಸುಪ್ರೀಂ ಕೋರ್ಟ್ಗೆ ಸುಮಾರು ಎರಡ್ನೂರ ನಲವತ್ತೈದು ಇಂಥ ಏನು ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಪ್ರಯರ್ ತಗೊಂಡಿಲ್ಲ, ಮೊದಲೇ ತಗೋಬೇಕಾಗಿತ್ತು ಅಂತೇಳಿ ಕೇಸ್ ಮಾಡಿದ್ದಾರೆ. ಆ ಕೇಸ್ ಈಗ ಹಿಯರಿಂಗ್ ಮುಗಿದಿದೆ, ಆರ್ಡರ್ಸ್ ಇಟ್ಟಿದ್ದಾರೆ. ಆರ್ಡರ್ ಬಹುಶಃ ಒಂದು ವಾರದಲ್ಲಿ ಆರ್ಡರ್ ಆಗುತ್ತೆ. ಬಹುಶಃ ಆರ್ಡರ್ ಆದಮೇಲೆ ಅದ್ರ ಬಗ್ಗೆ ಪರವಾಗಿ ಆಗ್ತದೆ ಅಂತೇಳಿ ನಂಬಿಕೆ ಇದೆ. ಆಮೇಲೆ ಇದನ್ನ ಪ್ರಾರಂಭ ಮಾಡ್ತೀವಿ.
ಸರ್, ಅನರ್ಹ ಪಾಲಿಕೆ ಸದಸ್ಯರು ತಮ್ಮ ಭೇಟಿಯಾಗಿದ್ದಾರೆ.
ಆ
ಅನರ್ಹ ಪಾಲಿಕೆ ಸದಸ್ಯರು ಭೇಟಿಯಾಗಿದ್ದಾರೆ
ನಾನೇನು ಮಾಡಕ್ ಬರ್ತದೆ, ನನ್ನ ಕೈಲೇನಿದೆ? ಅನರ್ಹ ಪಾಲಿಕೆ ಸದಸ್ಯರು ಅವರು ಕೋರ್ಟಿಗೆ ಹೋಗ್ಬೇಕು, ಅದ್ರ ಬಗ್ಗೆ ಸ್ಟೇ ತಗೋಬೇಕು. ಸರ್ಕಾರದಾಗೂ ಏನೂ ಇಲ್ಲ, ಯಾಕಂದ್ರೆ ಇದು ನಾವು ಯಾರು ಕೂಡ ಅದನ್ನ ಇದು ಮಾಡಿಲ್ಲ. ಅವರಿಬ್ಬರು ಮಿರ್ಜಿ ಮತ್ತು ಒಬ್ಬ ಯಾರು ನಿಮ್ಮ ಮೈನುದ್ದೀನ್ ಬೀಳ್ಗಿ ಇನ್ನಿತರು ಕೋರ್ಟ್ ಮುಂದೆ ಹೋಗಿದ್ರು. ಕೋರ್ಟ್ ಆರ್ ಸಿಗೆ ನಿರ್ದೇಶನ ಕೊಟ್ಟಿದ್ದಾರೆ, ಇವ್ರು ಒಂದು ತಿಂಗಳವರು ಏನೋ ಇದು ಕಟ್ಟಬೇಕಾಗಿತ್ತು ಅಂತ ಹೇಳಿ. ಅದು ಸ್ಟ್ಯಾಚ್ಯೂಟರಿ ಅದ ರಿಕ್ವೈರ್ಮೆಂಟು. ಅದ್ರ ಪ್ರಕಾರ ಕೋರ್ಟ್ ಆರ್ ಸಿ ಅವರು ಡೈರೆಕ್ಟ್ ಕೊಟ್ಟಿದೆ, ತಾವು ಅದ್ರ ಬಗ್ಗೆ ಕಾನೂನು ಕ್ರಮಕ್ಕೆ, ಕಾನೂನು ಬಿಟ್ಟು ಬೇರೆ ಏನು ಮಾಡಕ್ಕೆ ಆರ್ ಸಿ ಅವ್ರಿಗೂ ಬರೋದಲ್ಲ. ಹೀಗಾಗಿ ನಿರ್ಣಯ ತಗೊಂಡಿದ್ದಾರೆ, ನೋಡೋಣಂತೆ ಮುಂದೆ.
ಸರ್. ಇನ್ನು ಎರಡು ತಿಂಗಳಲ್ಲಿ ಒಳ ಮೀಸಲಾತಿ ಬಗ್ಗೆ ನಾವು ಜಾರಿಗೆ ನಿರ್ಧಾರ ಮಾಡ್ತೀವಿ ಸಿ ಎಂ ಅವರು ಹೇಳಿದ್ದಾರೆ. ಕಾಂಗ್ರೆಸ್ ಒಳ ಅಂದ್ರೆ ಪರ ವಿರೋಧ ಸರ್.
ಆಯ್ತು, ಕಾಂಗ್ರೆಸ್ ನಲ್ಲಿ ಒಳ ಮೀಸಲಾತಿ ಎಲ್ಲರಿಗೂ ಸಮಾಧಾನ ಆಗೋ ರೀತಿಯಲ್ಲಿ, ಎಲ್ಲರಿಗೂ ನ್ಯಾಯ ಒದಗಿಸೋ ರೀತಿಯಲ್ಲಿ ಕೊಡ್ತೇವೆ.
ಸರ್, ಕುಮಾರಸ್ವಾಮಿ ಅವರು ಬಿಡದಿಯಲ್ಲಿ ಜಾಗ ಒತ್ತುವರಿ ಮಾಡಿದ್ದಕ್ಕೆ ಸಂಬಂಧಪಟ್ಟಾಗ ನನ್ನ ಕಡೆಯಲ್ಲಿ ಟನ್ ಗಟ್ಟಲೆ ದಾಖಲೆಗಳಿವೆ ಅಂತ ಹೇಳಿದ್ರು. ಅದ್ರ ತರಗೆ
ಆಯ್ತು, ಮಾಡ್ಲಿಲ್ಲ. ಅವ್ರ ಕಡೆ ಟನ್ ಗಟ್ಟಲೆ ಗಾಟ್ರೆ ಯಾರು ಪ್ರಿವೆಂಟ್ ಮಾಡ್ತಾರ? ದಾಖಲೆ ಇಟ್ಕೊಂಡು ಯಾಕೆ ಕುಂಡಿರ್ತಾರ? ಹಿಂದೆನೂ ಕೂಡ ಅವರು ಬರೀ ಪೆನ್ ಪೆನ್ ತೋರಿಸಿ ಪೆನ್ ಡ್ರೈವ್ ಪೆನ್ ಡ್ರೈವ್ ಮಾಡ್ತಿದ್ರು. ಈಗ ದಾಖಲೆ ಟನ್ ಗಟ್ಟಲೆ ದಾಖಲೆ ಅಂತಂದ್ರೆ ಇಟ್ಬಿಡ್ಲಿ, ಮಾಧ್ಯಮದವ್ರು ನಿಮ್ಮ ಮುಂದೆ ಇಟ್ಬಿಡ್ಲಿ.
ಡಿ ಕೆ ಶಿವಕುಮಾರ್ ಅವರು ಅವರಿಗೆ ಕೌಂಟರ್ ಕೊಟ್ಟಿರೋದು, ದಾಖಲೆ ಇದ್ರೆ ಬಿಡುಗಡೆ ಮಾಡಲಿ.
ಏನಂತ ಬಿಡುಗಡೆ ಮಾಡ್ಲಿ. ಹಿಂದೆನೂ ಕೂಡ ಪೆನ್ ಡ್ರೈವ್ ಅಂದ್ರು ಪೆನ್ ಡ್ರೈವ್ ಹೊರಗೆ ಬರಲಿಲ್ಲ. ಈಗ ಅದನ್ನ ಟನ್ ಗಟ್ಟಲೆ ದಾಖಲೆಗಳು ಅವರೇ ಹೊರಗೆ ಬರಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.